ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ರಾಕೇಶ್ ಹಿರೇಮನಿ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಎದುರುಗಡೆ ಬಂದಿರೋ ವಿಷಯ ಏನಪ್ಪ ಅಂತಂದ್ರೆ, ಈ ತಂದೆ ಮತ್ತು ಮಗನ ನಡುವೆ ನಡೆಯುವಂಥ ಒಂದು ಸನ್ನಿವೇಶ. ತಂದೆ ಅಗರ್ಭ ಶ್ರೀಮಂತನಾಗಿರ್ತಾನೆ. ಇಂಥ ಮನೆಯಲ್ಲಿ ಬೆಳೆದಂತಹ ಮಗ, ಇವರ ಇಬ್ಬರ ನಡುವೆ ಏನಾಯಿತು, ಸೊ ಇದನ್ನೇ ನಾನು ತಿಳಿಸ್ಕೊಡೋಕೆ ಬರ್ತಾ ಇದ್ದೀನಿ. ಸೊ ಅದಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ರು ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕೆ ಅಂತಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಈ ಥರದ ಇನ್ನಷ್ಟು ವಿಷಯಗಳನ್ನು, ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೆ ಇನ್ನಷ್ಟು ಪ್ರೋತ್ಸಾಹ ನೀವೆಲ್ಲ ನೀಡಿದಂಗೆ ಆಗುತ್ತೆ ಅಂತ ಹೇಳ್ತಾ ಸ್ವಾಗತ. ಬನ್ನಿ, ಆ ತಂದೆ ಮಗನ ನಡುವೆ ಏನಾಯಿತು ಅನ್ನೋದನ್ನ ನೋಡೋಣ. ನೋಡಿ, ತಂದೆ ಬಹಳ ಶ್ರೀಮಂತ ವ್ಯಕ್ತಿ, ಆದರೆ ಮಗನಿಗೆ ಒಂದು ಹಳ್ಳಿಯ ಅನುಭವವನ್ನ ನೀಡಬೇಕು, ಆ ಹಳ್ಳಿಯ ಅನುಭವವನ್ನ ತೋರಿಸ್ಬೇಕು, ಅವನಿಗೆ ಇದನ್ನೆಲ್ಲ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶ ತಂದೆಯವರದಾಗಿತ್ತು. ಹಾಗಾಗಿ ಆ ಮಗನನ್ನ ಕರೆದುಕೊಂಡು ಒಂದು ಹಳ್ಳಿಯಲ್ಲಿ ತಮ್ಮ ಹಳ್ಳಿಗೆ ಬರ್ತಾರೆ ಅವರು, ತಂದೆ ಮತ್ತು ಮಗ. ಆ ಹಳ್ಳಿಯಲ್ಲಿ ಬಂದ ತಕ್ಷಣ ಎರಡು ದಿನಗಳ ಕಾಲ ಇಡೀ ಊರನ್ನ, ಹಳ್ಳಿಯನ್ನ ಅವರಿಬ್ಬರು ತಿರುಗ್ತಾರೆ. ತಿರುಗಿ ಹಳ್ಳಿಯಲ್ಲಿ ಎಲ್ಲವನ್ನ ತಂದೆ ಆ ಮಗನಿಗೆ ತೋರಿಸ್ತಾರೆ. ತೋರಿಸಿದ ನಂತರ ಎರಡು ದಿನ ಕಳೆದ ಮೇಲೆ ಅದೇ ಮಗ ಮತ್ತು ತಂದೆ ಮತ್ತೆ ತಿರ್ಗ ತಮ್ಮ ಊರಿಗೆ ವಾಪಸ್ ಆ ಮನೆಗೆ ಬರ್ತಾರೆ. ಆವಾಗ ತಂದೆ ಆ ಮಗನಿಗೆ ಪ್ರಶ್ನೆ ಮಾಡ್ತಾನೆ, ನೋಡಿದ್ಯಲ್ಲ ಹಳ್ಳಿಯ ಒಂದು ವಾತಾವರಣ, ಹಳ್ಳಿಯ ಒಂದು ಗಂಭೀರ ಸ್ಥಿತಿ ಹೇಗಿತ್ತು, ಯಾವ ರೀತಿ ಇತ್ತು, ಹಾಗೆ ಇದರ ಬಗ್ಗೆ ನಿನ್ನ ಅನುಭವ ಹೇಗಿತ್ತು ಅಂತ ಹೇಳಿ ತಂದೆ ಆ ಮಗನಿಗೆ ಪ್ರಶ್ನೆಯನ್ನ ಮಾಡ್ತಾರೆ. ಅವಾಗ ಮಗ ಅದಕ್ಕೆ ಬಹಳ ಅದ್ಭುತವಾದ ಉತ್ತರವನ್ನ ನೀಡ್ತಾನೆ. ಅಪ್ಪ, ನಾವು ನಮ್ಮ ಮನೆಯಲ್ಲಿ ಒಂದು ನಾಯಿಯನ್ನ ಸಾಕಿದ್ದೀವಿ, ಆದರೆ ಹಳ್ಳಿಯಲ್ಲಿ ಒಬ್ಬ ರೈತನ ಕಡೆ ಹತ್ತಾರು ನಾಯಿಗಳು ಇವೆ ಅಂತ ಹೇಳ್ತಾನೆ. ಅಪ್ಪ, ನಮ್ಮ ಮನೆಯಲ್ಲಿ ಈಜುಕೊಳ ಇದೆ, ಆದರೆ ಅಲ್ಲಿ ದೊಡ್ಡದಾಗಿರ್ತಕ್ಕಂಥ ಕೆರೆ ಬಾವಿ ತುಂಬಿಕೊಂಡಿದೆ. ಅಪ್ಪ, ನಮ್ಮ ಮನೆಯಲ್ಲಿ ಬೀದಿ ದ್ವೀಪಗಳಿವೆ, ಲೈಟ್ಗಳಿವೆ, ಅದರಲ್ಲಿ ನಕ್ಷತ್ರಗಳೇ ಬೆಳಕಾಗಿವೆ. ಅಪ್ಪ, ನಾವು ತರ್ಟಿ ಫೋರ್ಟಿ ಹಂಡ್ರೆಡ್ ಸೈಟ್ಗಳನ್ನು ಮನೆ ಕಟ್ತೀವಿ, ಆದರೆ ಹಳ್ಳಿಗಳಲ್ಲಿ ದೊಡ್ಡ ದೊಡ್ಡ ಜಮೀನುಗಳಲ್ಲಿ ಎಕರೆಗಳಲ್ಲಿ ಮನೆಯನ್ನು ಕಟ್ತಾರೆ. ಅಪ್ಪ, ನಾವು ದವಸ ಧಾನ್ಯ ಆಹಾರ ಪದಾರ್ಥಗಳನ್ನು ಮಾರ್ಕೆಟ್ ಅಂಗಡಿಗಳಲ್ಲಿ ಕೊಂಡುಕೊಂಡು ಬರ್ತೀವಿ, ಆದರೆ ಹಳ್ಳಿಯಲ್ಲಿ ರೈತರು ಅದನ್ನು ಅವರೇ ಬೆಳೀತಾರೆ.
ಇಷ್ಟೆಲ್ಲ ಮಗನ ಬಾಯಿಯಿಂದ ಬಂದಂಥ ಮಾತುಗಳನ್ನು ಕೇಳಿದ ತಂದೆ ಮೂಕ ವಿಸ್ಮಿತನಾಗ್ಬಿಡ್ತಾರೆ ಮಗನ ಬಾಯಿಯಿಂದ ಬಂದಂಥ ಮಾತುಗಳನ್ನು ಕೇಳಿ. ಆವಾಗ ಮಗ ಹೇಳ್ತಾನೆ, ತುಂಬ thanks daddy, ನನಗೆ ಹಳ್ಳಿಯ ಒಂದು ಅನುಭವವನ್ನು ನೀವು ನನಗೆ ತಿಳಿಸ್ಕೊಟ್ಟಿದ್ದಕ್ಕೆ, ತೋರಿಸ್ಕೊಟ್ಟಿದ್ದಕ್ಕೆ, ನಾವು ಎಷ್ಟು ಬಡವರು ಅನ್ನೋದನ್ನು ನೀವು ನನಗೆ ತಿಳಿಸ್ಕೊಟ್ರಿ ಅಂತ ಹೇಳಿ ತಂದೆಗೆ ಮಗ ಮತ್ತೊಮ್ಮೆ ಧನ್ಯವಾದವನ್ನು, ಥ್ಯಾಂಕ್ಸನ್ನು ಹೇಳ್ತಾನೆ. ಹಾಗಾದರೆ ವೀಕ್ಷಕರೇ, ಇದರಲ್ಲಿ ಯಾರು ಬಡವರು, ಯಾರು ಶ್ರೀಮಂತರು ನಿಮಗೆ ಎಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ಒಂದು ವಿಷಯ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಇದನ್ನು ಶೇರ್ ಮಾಡಿ. ನಮಸ್ಕಾರ.